ಸ್ಟಾಕ್ಸ್ ಅಂತೂ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಮಾತ್ರ ಅಲ್ಲ, ವೇರ್ ಹೌಸಲ್ಲಿ ಕೂಡ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಎಲ್ಲ ಇದೆ. ಬೈಕ್ಸ್ ಎಲ್ಲ ಒಂದು 3500 ಇಂದಾನೆ ಸ್ಟಾರ್ಟ್ ಆಗುತ್ತೆ. ಸೊ ಫೋರ್ ವೀಲರ್ಸ್ ಎಲ್ಲ 5500 ಇಂದಾನೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇವಾಗೆಲ್ಲ ತಾರ್ ಅಂದ್ಬಿಟ್ಟು ತುಂಬಾ ಕ್ರೇಜ್ ಇರುತ್ತೆ. ಚಿಕ್ಕ ಮಕ್ಕಳು ರೋಡಲ್ಲಿ ನೋಡಿದ್ರೆ ಕೂಡ ತಾರ್, ಜೀಪ್ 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 ಅಂತಾರೆ. ನಿಮಗೆ DRL ಬರುತ್ತೆ, ಸೌಂಡ್ ಕೂಡ ಬರುತ್ತೆ. ಸೊ ಇದು ನಿಮಗೆ ಲೆಫ್ಟ್ ತಿರ್ಸಿದ್ರೆ ಲೆಫ್ಟ್ ತಿರುಗುತ್ತೆ, ರೈಟ್ ತಿರ್ಸಿದ್ರೆ ರೈಟ್ ತಿರುಗುತ್ತೆ. 3 ಅವರ್ಸ್ ಚಾರ್ಜ್ ಹಾಕಿದ್ರೆ 1 ಅವರ್ ತನಕ ಓಡಿಸ್ಬೋದು. ಈ ಥರ ಬಾನೆಟ್ ನೀವು ತಾರಲ್ಲಿ ಓಪನ್ ಮಾಡ್ತೀರಲ್ಲ, ಸೊ ಈ ಥರ ತಾರಲ್ಲಿ ಓಪನ್ ಮಾಡಿದ್ರೆ ನೀವು ಬಾನೆಟ್ ಕೂಡ ಓಪನ್ ಆಗುತ್ತೆ. ಸಣ್ಣ ಸಣ್ಣ ಮಕ್ಕಳಿಗೆ ಕೂಡಿಸ್ಕೊಂಡು ಊಟ ಮಾಡಲಿಕ್ಕೆ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ತುಂಬ ದಿವಸದಿಂದ ತುಂಬ ಜನ ಕೇಳ್ತಾನೆ ಇದ್ರಿ, ಸರ್ ಬೆಸ್ಟ್ ಪ್ರೈಸಲ್ಲಿ ನಮಗೆ ಕಿಡ್ಸ್ ಆಟ ಆಡೋವಂಥ ಟಾಯ್ಸ್ ಎಲ್ಲ ತೋರಿಸಿ ಅಂತ. ಸೊ ಇದು ನಾರ್ಮಲ್ ಟಾಯ್ಸ್ ಎಲ್ಲ ನೀವು ಆಲ್ರೆಡಿ ಟೈಟಲ್ ತಬ್ನೆಲೆಲ್ಲ ನೋಡಿರ್ತೀರ, ಬ್ಯಾಕ್ಗ್ರೌಂಡಲ್ಲಿ ಯಾವ ಥರ ಇರುತ್ತೆ ಅಂತ. ಸೊ ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು TOYS KINGDOM ಅಂತ ಇವ್ರ ಶೋರೂಮ್ ಹೆಸರು. ಇವ್ರ ಲೊಕೇಶನ್ ಬಂದ್ಬಿಟ್ಟು ನಮ್ಮ Bengaluru Kothnur ದಿನ್ನೆ ಮೇನ್ ರೋಡ್ ಹತ್ರನೇ ಬರುತ್ತೆ. ಸೊ ಸ್ಟಾಕ್ಸ್ ಅಂತೂ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಮಾತ್ರ ಅಲ್ಲ, ಇನ್ನು ಇವ್ರ ವೇರ್ ಹೌಸಲ್ಲಿ ಕೂಡ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಎಲ್ಲ ಇದೆ. ಸೊ ಹಂಗೆ ನೀವು ಮುಂದೆ ಬಂದರೆ ನಿಮಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಎಲ್ಲ ಕೂಡ ತೋರಿಸ್ತಾ ಇದೀನಿ. ಸೊ ಏಜು 1 ಇಯರಿಂದ ಹಿಡ್ದು ಅಪ್ ಟು 18 ಇಯರ್ಸ್ ತನಕ ಯೂಸ್ ಮಾಡುವಂಥ ವೆಹಿಕಲ್ಸು, ಕಾರ್ಸ್ ಎಲ್ಲ ಇದೆ. ಸೊ ಈಗೆಲ್ಲ ಏನಂದರೆ ಒಂದು ಈ ಥರ ಕಾರ್ಸ್ ಎಲ್ಲ ತುಂಬಾ ಟ್ರೆಂಡಿಂಗು, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಏನಾದರೂ ನೀವು ಮನೆಯಲ್ಲಿ ಏನಾದರೂ ಲೈಕ್ ಮೊಬೈಲ್ಸಲ್ಲೇ ಇದ್ದು ಇದ್ದು ಅದರಲ್ಲೇ ನೋಡ್ಕೊಂಡು ಆಟ ಆಡ್ತಿದ್ರೆ ಈ ಥರ ಎಲ್ಲ ಕೊಡಿಸಿದ್ರೆ ನಿಮಗೆ ಊಟ ಮಾಡೋದಾಗಲಿ ಆ ಥರ ಮಾಡೋದಾಗಲಿ ತುಂಬಾ ಒಂಥರ ಬೇಗನೆ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಇಷ್ಟ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಸೊ ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ಬೈಕ್ಸ್ ಎಲ್ಲ ಒಂದು 3500 ಇಂದಾನೆ ಸ್ಟಾರ್ಟ್ ಆಗುತ್ತೆ. ಸೊ ಫೋರ್ ವೀಲರ್ಸ್ ಎಲ್ಲ 5500 ಇಂದಾನೆ ಸ್ಟಾರ್ಟ್ ಆಗುತ್ತೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ಬಂದರೆ ನಿಮ್ಗೆ ನೋಡ್ಬೋದು, ಸ್ಮಾಲ್ ಏಜಿಂದ ಸ್ಟಾರ್ಟ್ ಆಗಿ ಅಪ್ ಟು ಈ ಥರ ಸೈಜಸ್ ತನಕನೂ ಅವೈಲಬಲ್ ಇದೆ. ಮತ್ತು ಇಲ್ಲಿ ಕೂಡ ನೋಡ್ಬೋದು, ಈ ಥರ ನಿಮಗೆ ಪ್ರೀಮಿಯಮ್ ಆಗಿರೋ ಕಾರ್ಸು ಎಲ್ಲನೂ ನಿಮಗೆ 1 ಇಯರ್ ಸರ್ವಿಸ್ ವಾರಂಟಿ ಕೂಡ ಕೊಡ್ತಾರೆ. ಸೊ ಇಲ್ಲಿ ನಿಮಗೆ ಯಾವ್ಯಾವ ಕಾರ್ಸ್ ಇದೆ ಅಂದರೆ ನೋಡ್ತಿರ್ಬೋದು, BMW ಇದೆ, ಅದರಲ್ಲೂ dark blue colour, dark red colour ಇದೆ, ಮತ್ತು ಮರ್ಸಿಡೀಸ್ ಇದೆ, ಮತ್ತು ಲೆಕ್ಸಸ್ ಇದೆ, ಮತ್ತು ಫೋರ್ಡ್ ಇದೆ, ರ್ಯಾಪ್ಟರು, ಇದು ಕೂಡ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಮತ್ತು ತುಂಬ ಜನ ಏನಂದರೆ ಇವಾಗೆಲ್ಲ ತಾರ್ ಅಂದ್ಬಿಟ್ಟು ತುಂಬ ಕ್ರೇಜ್ ಇರುತ್ತೆ. ಚಿಕ್ಕ ಮಕ್ಕಳು ರೋಡಲ್ಲಿ ನೋಡಿದ್ರೆ ಕೂಡ ತಾರ್, ಜೀಪ್ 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 ಅಂತಾರೆ. ಸೊ ಆ ಥರ ನಿಮಗೆ ಕಲೆಕ್ಷನ್ಸ್ ಕೂಡ ಸಿಕ್ಕಾಪಟ್ಟೆ ಇದೆ. ಇದು ಕೂಡ ನೋಡ್ಬೋದು, ಯೆಲ್ಲೋ ಕಲರ್ ಎಷ್ಟು ಸೂಪರಾಗಿ ಕಾಣ್ತಿದೆ ಅಂತ. ಸೊ ಇದೆಲ್ಲ ನಿಮಗೆ ಫೀಚರ್ಸ್ ಕೂಡ ಯಾವ ಥರ ಬರುತ್ತೆ ಎಲ್ಲ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲ ಕೂಡ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ಇದ್ರಲ್ಲಿ ಕೂಡ ಡಿಫ್ರೆಂಟ್ ವೆರೈಟೀಸ್ ಇದೆ. ಫೋರ್ ವೀಲರ್ಸ್ ಅಂತೂ ಬ್ಲ್ಯಾಕ್ ಅಂತೂ ಮಸ್ತಾಗಿ ಕಾಣ್ತಿದೆ, ಎಷ್ಟು ರಗರಾಗಿ ಕಾಣಿಸ್ತಿದೆ ನೋಡಿ. ಇದೆಲ್ಲ ತಾರ್ ಜೀಪ್ ಥರನೇ ಇದೆ. ಇಲ್ಲೂ ನೋಡ್ತಿರ್ಬೋದು ಮರ್ಸಿಡೀಸು, BMW. ಮತ್ತು ತುಂಬ ಜನ ಕೇಳ್ಬೋದು ಬರೀ ಹುಡುಗರಿಗೆ ಮಾತ್ರ ಇದೆ ಅಂತ, ಇಲ್ಲ ಹುಡುಗಿ ಮಕ್ಳಿಗೂ ಇಷ್ಟ ಇಷ್ಟ ಆಗಂತೂ ಇದೆ. ಸೊ ನೋಡ್ಬೋದು ವೆಸ್ಪಾ ಟೈಪೆಲ್ಲ ಕೂಡ ಇದೆ. ಸೊ ಹುಡುಗಿ ಮಕ್ಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಈ ಥರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಆಫ್ ಬೈಕ್ಸ್ ಎಲ್ಲ ಇದೆ. ಮತ್ತು ಇಲ್ಲಿ ಕೂಡ ನೋಡ್ತಿರ್ಬೋದು ಒಂದು ಬೈಕ್ ಇದೆ ನೋಡಿ, ಬ್ಲ್ಯಾಕ್ ಕಲರು.
ಎಷ್ಟು ಮಸ್ತಾಗಿದೆ ನೋಡಿ. ಇದು ಆ್ಯಕ್ಚುಲಿ ನಿಮಗೆ ನಾನು ಒಂದು ಕೂತ್ಕೊಂಡು ಓಡಿಸಿ ತೋರಿಸ್ತೀನಿ. ಸೊ ನನ್ನ ವೆಯ್ಟ್ ಕೂಡ ತಡೆಯುತ್ತೆ ಆ್ಯಕ್ಚುಲಿ. ಇದ್ರದ್ದು ನಿಮಗೆ ಕೀ ಕೂಡ ಇರುತ್ತೆ. ಇದು ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಸೊ ಇಲ್ಲಿ ನೋಡ್ಬೋದು, ಕೀ ಆನ್ ಮಾಡಿದ ತಕ್ಷಣ ಯಾವ ಥರ ಲೈಟ್ ಬರುತ್ತೆ ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಬನ್ನಿ. ಸೊ ಕೀ ಆನ್ ಮಾಡ್ತೀನಿ ನಿಮಗೆ. ಇಲ್ಲಿ ಯಾವ ಥರ ಒಂದು RPM metre ಬರುತ್ತೆ ನೋಡಿ. ಮತ್ತು ಇಲ್ಲಿ ಕೂಡ ಡಿಸ್ಪ್ಲೇ ಬರುತ್ತೆ. ಮುಂದೆ ಕೂಡ ನೋಡ್ತಿರ್ಬೋದು, ನಿಮಗೆ DRL ಬರುತ್ತೆ, ಸೌಂಡ್ ಕೂಡ ಬರುತ್ತೆ. ಸೊ ಇದ್ರ ಮೇಲೆ ನಾನು ಇವಾಗ ಕೂತ್ಕೊಂಡು ಓಡಿಸಿ ತೋರಿಸ್ತೀನಿ. ಬ್ರೇಕ್ ಕೂಡ ಇದೆ, ನೋಡ್ಬೋದು. ಸೊ ಎಷ್ಟು ಚೆನ್ನಾಗಿರುತ್ತಲ್ಲ ಈ ಥರ ನೀವು ಕೂಡ ಆಟ ಆಡ್ಬೋದು. ಇದ್ರಲ್ಲಿ ಕೂಡ ನಮಗೆ ಬ್ಲೂಟೂತ್ ಕನೆಕ್ಟ್ ಮಾಡ್ಬೋದು. ಈ ಥರ ಮ್ಯೂಸಿಕ್ ಎಲ್ಲ ಕೂಡ ವರ್ಕ್ ಆಗುತ್ತೆ. ಈ ಥರ ಹಾರನ್ಸ್, ಈ ಥರ ಸೌಂಡ್ ಬರುತ್ತೆ. ಈ ಥರ ಎಲ್ಲ ಆಪ್ಷನ್ಸ್ ಇದೆ. ಸೊ ಎಷ್ಟೊಂದು ಆಪ್ಷನ್ಸ್ ಇದೆ. ಇವಾಗ ಬ್ಯಾಕ್ವರ್ಡ್ ಕೊಟ್ಟರೆ ನಾನು ಬ್ಯಾಕ್ವರ್ಡ್ ಹೋಗ್ತೀನಿ, ರಿವರ್ಸು ನೋಡ್ಬೋದು. ಸೊ ಇವಾಗ ಫಾರ್ವರ್ಡ್ ಬಟನ್ ಹೊಟ್ಬಿಟ್ಟು ಫಾರ್ವರ್ಡ್ ಕೊಟ್ಟರೆ ಫಾರ್ವರ್ಡ್ ಬರುತ್ತೆ. ಸೊ ಈ ಥರ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇರುತ್ತೆ. ಮುಂದೆ ಕೂಡ ಲುಕ್ ಇದೆ. ಆ್ಯಂಡ್ ಇಲ್ಲಿ ಕೂಡ ನೋಡ್ಬೋದು ನಿಮಗೆ ಬ್ರೇಕು ಸೂಪರಾಗಿ ಕೊಟ್ಟಿದ್ದಾರೆ, ಕಾಲ ಹತ್ರನೇ ಅಡ್ಜಸ್ಟೇಬಲ್. ಆ್ಯಂಡ್ ಮೋಟರ್ ಕೂಡ ಸೂಪರಾಗಿರುತ್ತೆ. ಈ ಕಾರ್ಸಲ್ಲೆಲ್ಲ ಮೇಯ್ನು ಮೋಟರ್ ಸಿಸ್ಟಮೇ ಜಾಸ್ತಿ ನೋಡಬೇಕಾಗಿರೋದು. ಮೋಟರ್ ಸಿಸ್ಟಮು ಸೂಪರಾಗಿರುತ್ತೆ. ಅಂದರೆ ಫೋರ್ಸ್ ಕೂಡ ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ, ಯಾವುದೇ ಏನೂ ಪ್ರಾಬ್ಲಮ್ ಇಲ್ಲ, ಆಕ್ಸಲರೇಷನಲ್ಲೂ ಲ್ಯಾಗ್ ಇಲ್ಲ, ಅಷ್ಟೊಂದು ರೆಸ್ಪಾನ್ಸ್ ಕೂಡ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಕೂಡ ಇದೆ. ಸೊ ಈ ಥರ ನಿಮಗೆ ಇನ್ನೊಂದು ನೋಡ್ತಿರ್ಬೋದು. ಸೊ ಇದು ಕೂಡ RR ಅಂತ ಇದೆ, ಬ್ಲ್ಯಾಕ್ ಕಲರ್ ಎಡಿಷನ್ನು. ಇದ್ರಲ್ಲಿ ಬ್ಲೂ ಬೇಕಂದರೆ ಬ್ಲೂ ಕೂಡ ಸಿಗುತ್ತೆ. ಸೊ ಸ್ಟಾಕ್ಸ್ ಕೂಡ ಲಿಮಿಟೆಡ್ ಆಗಿರುತ್ತೆ. ಮತ್ತು ಇದು ಬ್ಯಾಕ್ ಸೈಡ್ ಕೂಡ ನೋಡಿ ಯಾವ ಥರ ಒಂದು DRL ಬರ್ತಿದೆ ಅಂತ. So almost bike, original bike ಯಾವ ಥರ ಇರುತ್ತೋ ಅದೇ ಥರನೇ ಇದ್ರಲ್ಲಿ DRL indicators ಆಗಲಿ, ಮತ್ತು ನಿಮಗೆ ಟಯರ್ಸ್ ಆಗಲಿ, ಡಿಸ್ಕ್ ಪ್ಯಾಡ್ಸ್ ಆಗಲಿ, ಎಲ್ಲನೂ ಒಂದೊಂದು ಅದೇ ಥರನೇ ಕೊಟ್ಟಿದ್ದಾರೆ. ಮತ್ತು ಇದು ರೆಡ್ ಕಲರ್ ಕೂಡ ಇವಾಗ ಆನ್ ಮಾಡಿ ತೋರಿಸ್ತೀನಿ. ರೆಡ್ ಕಲರ್ ಕೂಡ ನೋಡಿ, ಇದು ಸೌಂಡ್ ಕೂಡ ಡಿಫ್ರೆಂಟ್ ಬರುತ್ತೆ. ಸೊ ಈ ಥರ different different collections of bikes, cars ಎಲ್ಲ ಇದೆ. ಮತ್ತು ಈ ಕಾರ್ ಕೂಡ ನೀವು ನೋಡ್ತಿರ್ಬೋದು, ಇದರಲ್ಲಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ. ಇದು ಯಾವ ಥರ ಒಂದು ಸ್ಪೆಸಿಫಿಕೇಷನ್ಸ್ ಇದೆ ಇದು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಆನ್ ಮಾಡಿದ ತಕ್ಷಣ ಯಾವ ಥರ ಒಂದು ಸೌಂಡ್ ಬರ್ತಿದೆ ಅಂತ. ಸೊ ಇದರಲ್ಲಿ ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ರಿಮೋಟ್ ಕಂಟ್ರೋಲರು. ಇದು ಪಕ್ಕದಲ್ಲಿ ಬನ್ನಿ. ಸೊ ಇದು ನಿಮಗೆ ಲೆಫ್ಟ್ ತಿರ್ಸಿದ್ರೆ ಲೆಫ್ಟ್ ತಿರುಗುತ್ತೆ, ರೈಟ್ ತಿರ್ಸಿದ್ರೆ ರೈಟ್ ತಿರುಗುತ್ತೆ, ಈ ಥರ ಸ್ಟೇರಿಂಗ್ ಕೂಡ ತಿರುಗುತ್ತೆ. ಮತ್ತು ಮೂಮೆಂಟು ನೋಡ್ಬೋದು, ಈ ಥರ ನೀವು ಇದರಲ್ಲೇ ಮೂವ್ ಮಾಡ್ಕೊಬೋದು. ಓಕೆ, ನೆಕ್ಸ್ಟ್ ಇವಾಗ ನೋಡ್ಬೋದು, ನಾನು ವೆಯ್ಟ್ ಇದ್ರೇನು ಈ ಗಾಡಿ ಎಷ್ಟು ತಡ್ಕೊಳ್ಳುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ಆರಾಮಾಗಿ ಕುತ್ಕೊತೀನಿ. ಸೊ ನಿಮ್ಮ ಮಕ್ಳು ಕೂಡ ಈ ಥರ ಓಡಿಸ್ಬೋದು, ಯಾವ್ದಾದ್ರು ಪ್ಲೇ ಗ್ರೌಂಡು ನಿಮ್ಮ ಮನೆಯಲ್ಲೇ ಕೂಡ ಈ ಥರ ಅವ್ರನ್ನ ಕೂಡಿಸ್ಬಿಟ್ಟು ಈ ಥರ ಸ್ಟೇರಿಂಗ್ ಇಟ್ಕೊಳ್ಳಿ ಅಂತ ಹೇಳಿ. ಮತ್ತು ಈ ರಿಮೋಟ್ ಕಂಟ್ರೋಲ್ ಇದೆಯಲ್ಲ, ಇದ್ರಲ್ಲಿ ನೀವು ಮೂವ್ಮೆಂಟ್ ಮಾಡ್ಬೋದು.
ನೋಡ್ಬೋದು ಯಾವ ಥರ ಒಂದು ಮೂಮೆಂಟ್ ಆಗ್ತಿದೆ ಅಂತ. ಸೊ ಈ ಥರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಯೂನಿಕ್ ಯೂನಿಕಾಗಿ ಪ್ರಾಡಕ್ಟ್ಸ್ಗಳೆಲ್ಲ ಮಕ್ಳಿಗೆ ಕೊಟ್ರೇನೋ ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಈ ಥರ ಇದರಲ್ಲಿ ಪಾರ್ಕಿಂಗ್ ಮೋಡ್ ಆಗಲಿ, ಸ್ಪೋರ್ಟ್ಸ್ ಮೋಡ್ ಆಗಲಿ, ಸ್ಪೀಡ್ ಮೋಡ್ಸ್ ಆಗಲಿ ತುಂಬಾ ಇದೆ. ಆ ಥರ ಸ್ಪೋರ್ಟ್ಸ್ ಮೋಡ್ ಹಾಕಿದ್ನಲ್ಲ ನಿಮಗೆ ಸ್ಪೀಡ್ಗಳು ಜಾಸ್ತಿ ಆಗುತ್ತೆ. ಇವಾಗ ನೋಡಿ ರಿವರ್ಸ್ ಹೋಗ್ತೀನಿ, ಎಷ್ಟು ಸ್ಪೀಡಾಗಿ ರಿವರ್ಸ್ ಹೋಗುತ್ತೆ ನೋಡಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಕೂಡ ಇರುತ್ತೆ. ಈ ಥರ ಎಷ್ಟು ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತ. ಸೊ ಇದೆಲ್ಲ ನಾವು ಫ್ರಂಟ್ ಕೊಟ್ಟರೆ ಟರ್ನಿಂಗು ಆಗುತ್ತೆ, ಯಾವ ಕಡೆ ಬೇಕಾದ್ರೂ ಟರ್ನ್ ಮಾಡ್ಬೋದು. ಈ ಥರ ಟರ್ನ್ ಮಾಡ್ಕೊಂಡು ಹೋಗ್ಬೋದು. ಈ ಥರ ಆಪ್ಷನ್ಸು ಇದೆ. ಮತ್ತು ಇದ್ರಲ್ಲಿ ಕೂಡ ನಿಮಗೆ ಸೌಂಡ್ ಚೇಂಜ್ ಮಾಡ್ಬೋದು, ಮ್ಯೂಸಿಕ್ ಚೇಂಜ್ ಮಾಡ್ಬೋದು, ಈ ಥರ DRLs ಬರುತ್ತೆ, ಈ ಥರ ಎಲ್ಲ ಆಪ್ಷನ್ಸು ಇರುತ್ತೆ ನಿಮಗೆ.
Turn off the light. 4. Back off. Turn on.
So ತುಂಬಾ ಇಷ್ಟ ಆಗುತ್ತೆ ಮಕ್ಳಿಗೆ ಅಂತ ಹೇಳ್ಬೋದು.
3.
ಮತ್ತು ಇದ್ರಲ್ಲಿ ಕೂಡ ನೋಡ್ಬೋದು, ಈ ಥರ ಡೋರ್ ಓಪನ್ ಮಾಡ್ಬೋದು ನಾವು. ಸೊ ಮಕ್ಕಳು ಈ ಥರ ಡೋರ್ ಓಪನ್ ಮಾಡಿಕೊಂಡು ಈ ಥರ ಅವ್ರು ಕೂಡ ಒಳಗೆ ಕೂರ್ಬೋದು. ಈ ಥರ ಆಪ್ಷನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಸೊ ಇವಾಗ ಬೇರೆ ಬೇರೆ ಗಾಡಿ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಓಕೆ, ಈ ಜೀಪ್ ನೋಡ್ತೀರಲ್ಲ, ಇದೊಂಥರ ಸ್ಪೆಷಲ್. ಯಾಕಂದರೆ ತುಂಬ ನನಗಂತೂ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಏನಂದರೆ ತುಂಬಾ ಒಂಥರ ರಿಯಲಿಸ್ಟಿಕ್ ಆಗಿ ಮಾಡ್ಯಾರ ಅಂತಲೇ ಕೂಡ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಒಂದು ಈ ಥರ ಕೀ ಆಪ್ಷನ್ ಇರುತ್ತೆ. ಈ ಥರ ಒಂದು ಎರಡು ಕೀ ಕೊಟ್ಟಿರ್ತಾರೆ. ಸೊ ಹಂಗೆ ಮುಂದೆ ಬನ್ನಿ. ನಿಮ್ಮ ನಾರ್ಮಲ್ ಕಾರಲ್ಲಿ ನೀವು ಕೀ ಜೀಪಲ್ಲಿ ಹಾಕ್ತಿರಲ್ಲ, ಸೊ ಅದೇ ಥರ ಹಿಂಗೆ ಹಾಕಿ ಹಿಂಗೆ ತಿರ್ಸಿದ್ರೆ ಲೈಟ್ಸ್ ಎಲ್ಲ ಆನ್ ಆಗುತ್ತೆ. ಮತ್ತು ನೀವು ಆ ಥರ ಮುಂದೆಗಡೆಯಿಂದ ತೋರಿಸಿ, ನಿಮಗೆ ಇಲ್ಲೊಂದು ಸ್ವಿಚ್ ಇರುತ್ತೆ. ಈ ಸ್ವಿಚ್ ಆನ್ ಮಾಡಿದ್ರೆ ನಿಮಗೆ ಈ ಥರ ಲೈಟ್ಸ್ ಕೂಡ ಆನ್ ಆಗುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಮತ್ತು ಇದ್ರಲ್ಲಿ ಕೂಡ ನೀವು ಸ್ಟೇರಿಂಗಲ್ಲೇ ಕಂಟ್ರೋಲ್ ಮಾಡ್ಬೋದು, ಸ್ಟೇರಿಂಗ್ ತಿರುಗಿಸ್ಬೋದು. ಮತ್ತು ಇದನ್ನು ನೀವು 3 ಅವರ್ಸ್ ಚಾರ್ಜ್ ಹಾಕಿದ್ರೆ 1 ಅವರ್ ತನಕ ಓಡಿಸ್ಬೋದು. ನಾರ್ಮಲ್ ನಿಮಗೆ ಸಾಕೆಟ್ ಕೊಟ್ಟಿರ್ತಾರೆ, 2 ಪಿನ್ ಸಾಕೆಟು, ಅದರಲ್ಲೇ ಚಾರ್ಜ್ ಮಾಡ್ಬೋದು. ಕರೆಂಟ್ ಕೂಡ ಅಷ್ಟು ಎಳೆಯಲ್ಲ. ಮತ್ತು ಮೋಟರ್ ಕೂಡ ಸಿಕ್ಕಾಪಟ್ಟೆ ಪವರ್ ಇರುತ್ತೆ. ಸೊ ಇದು ಕೂಡ ಒಂದು ಸೂಪರಾಗಿರೋ ಒಂದು ರಿಮೋಟ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಸೊ ಮುಂದೆ ಮೂವ್ ಮಾಡೋಕ್ಕೆ ನೋಡ್ಬೋದು, ಮುಂದೆ ಮೂವ್ ಮಾಡೋಕ್ಕೆ ಮತ್ತು ಬ್ಯಾಕ್ ಮೂವ್ ಮಾಡೋಕ್ಕೆ, ಸೊ ಟರ್ನ್ ಮಾಡೋಕ್ಕೆ ಸ್ಟೇರಿಂಗ್ ಈ ಥರ ಟರ್ನ್ ಮಾಡ್ಬೋದು. ಮತ್ತು ಇದರಲ್ಲಿ ಸ್ಪೋರ್ಟ್ಸ್ ಮೋಡ್ ಕೂಡ ಇದೆ. ಸ್ಪೋರ್ಟ್ಸ್ ಮೋಡ್ ಹಾಕಿದ್ರೆ ನಿಮಗೆ ಫುಲ್ ಸ್ಪೀಡಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಸ್ಪೀಡಾಗಿ ಬರುತ್ತೆ ಅಂತ. ಸೊ ಇದರಲ್ಲಿ ಬ್ರೇಕ್ ಕೂಡ ಇದೆ, ಬ್ರೇಕ್ ಆಪ್ಷನ್ ಇದೆ, ಮ್ಯಾನ್ಯುಯಲ್ ಮೋಡ್ಸ್ ಇದೆ. ಸೊ ಈ ಥರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇರುತ್ತೆ. ಸೊ ಈ ಥರ ನಿಮ್ಮ ಮನೆಗೆ ನಿಮ್ಮ ಮಕ್ಳಿಗೆಲ್ಲ ಕೂಡ ನೀವು ಈ ಥರ ಕೂಡಿಸ್ಬಿಟ್ಟು ಆಟ ಆಡಿಸೋ ಕೂಡ ತುಂಬಾ ಯೂಸ್ ಆಗುತ್ತೆ. ಸೊ ಇದು ಪ್ರೈಸಸ್ ಎಲ್ಲ ಬೇಕಾದ್ರೆ ನೀವು ಡೀಟೇಲಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದರಲ್ಲಿ ಇನ್ನೊಂದು ಏನಂದರೆ ನೀವು ಬಾನೆಟ್ ಕೂಡ ಈ ಥರ ಓಪನ್ ಮಾಡ್ಬೋದು. ಸೊ ಈ ಥರ ಬಾನೆಟ್ ನೀವು ತಾರಲ್ಲಿ ಓಪನ್ ಮಾಡ್ತೀರಲ್ಲ, ಸೊ ಈ ಥರ ತಾರಲ್ಲಿ ಓಪನ್ ಮಾಡಿದ್ರೆ ನೀವು ಬಾನೆಟ್ ಕೂಡ ಓಪನ್ ಆಗುತ್ತೆ. ಇಲ್ಲೇ ಮೋಟ್ರೆಲ್ಲ ಇರುತ್ತೆ ನಿಮಗೆ, ಮ್ಯೂಸಿಕ್ಕು ಅದೆಲ್ಲ. ಸೊ ಈ ಥರ ರಿಯಲಿಸ್ಟಿಕ್ ಆಗಿ ಮಾಡೆಲ್ಸ್ ಇರುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಕೂಡ ಇರುತ್ತೆ. ಸೊ ಈ ಥರ ಪ್ರೀಮಿಯಂ ಸೆಗ್ಮೆಂಟ್ ಮಾಡೆಲ್ಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ಸ್ ಎಲ್ಲ ಇದೆ. ಸೊ ಇಲ್ಲೂ ನೋಡ್ತಿರ್ಬೋದು, ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡಿಸ್ಕೊಂಡು ಊಟ ಮಾಡಲಿಕ್ಕೆ ಅದೆಲ್ಲ ತುಂಬಾ ಯೂಸ್ ಆಗುತ್ತೆ. ಚಿಕ್ಕ ಚಿಕ್ಕ ಚೇರ್ಸ್ ಆಗಲಿ, ಮತ್ತು ಈ ಥರ ಕ್ಯೂಟ್ ಕ್ಯೂಟ್ ಆಗಿರೋ ಚಿಕ್ಕ ಚಿಕ್ಕ ಚೇರ್ಸು. ಮತ್ತು ಇಲ್ಲಿ ಕೂಡ ನೋಡ್ತಿರ್ಬೋದು, ಈ ಥರ ಮಕ್ಕಳಿಗೆ ವಾಕಿಂಗ್ ಕರ್ಕೊಂಡು ಹೋಗೋಕ್ಕಾಗಲಿ, ಈ ಥರ ಕೂಡಿಸ್ಕೊಂಡು ಕರ್ಕೊಂಡು ಹೋಗುವಾಗ ಈ ಥರ ಕೂಡ ಆಪ್ಷನ್ಸ್ ಇರುತ್ತೆ. ಇಲ್ಲಿ ಕೂಡ ನೋಡ್ಬೋದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಇದೆಲ್ಲ ಸಿಕ್ಕಾಪಟ್ಟೆ ಒಂದು ಬೆಸ್ಟ್ ಕ್ವಾಲಿಟಿ, ಕಡಿಮೆ ಪ್ರೈಸ್ ಕೂಡ ಪ್ರೊವೈಡ್ ಮಾಡ್ತೀರಾ. ಇದು ಬೇಕಂದರೆ ಇದು ಕೂಡ ನಿಮಗೆ ಸಿಗುತ್ತೆ ಇಲ್ಲಿ. ಸೊ ನಿಮಗೂ ಈ ಥರ ಒಂದು ಟಾಯ್ಸ್ ಕ್ಯಾಟಗರಿ, ಈ ಥರ ಜೀಪ್ಸ್ ಆಗಲಿ, ಬೈಕ್ಸ್ ಆಗಲಿ, ಮೊಪೆಡ್ಸ್ ಆಗಲಿ, ಈ ಥರ ಬೇಕು ಅಂದರೆ ಇವರು ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಕೂಡ ಮಾಡ್ತಾರೆ. ಮತ್ತು ಇವಾಗ ಫೆಸ್ಟಿವಲ್ ಆಫರಿಂದ ನಿಮಗೆ ಬೈಕ್ಸ್ ಕೂಡ 3500ಇಂದನೇ ಸ್ಟಾರ್ಟ್ ಆಗ್ತಿದೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ ಇರುತ್ತೆ. ಇವು ಸ್ಟೋರ್ ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಮೇಲೆ ನಂಬರ್ಗೆ ಕಾಲ್ ಆರ್ ವಾಟ್ಸ್ಆ್ಯಪ್ ಮಾಡಿ. Thank you.